ಒಮ್ಮೆ ಸತ್ಯ ಮತ್ತು ಸುಳ್ಳು ಎರಡು ವಾಕಿಂಗ್ ಹೋಗ್ತಿದ್ವು. ಹಾದಿಯಲ್ಲಿ ಒಂದು ಸುಂದರವಾದ ನದಿ ಕಂಡಿತು ಅವಕ್ಕೆ. ಸರಿ, ಎರಡೂ ತಮ್ಮ ವಸ್ತ್ರಗಳನ್ನು ತೆಗೆದು ಸ್ನಾನಕ್ಕಿಳಿದವು. ಸುಂದರ ಸಂಜೆಯಲ್ಲಿ ತಂಪಾದ ನದಿಯಲ್ಲಿ ಈಜುತ್ತಾ ಎರಡು ಮೈ ಮರೆತು ಬಿಟ್ಟಿದ್ವು. ಒಂದಷ್ಟೊತ್ತು ಹೊತ್ತಾದ ಮೇಲೆ ಸುಳ್ಳು ಮೇಲೆದ್ದು ಬಂತು. ಆದರೆ ಸತ್ಯ ಇನ್ನೂ ಮೈ ಮರೆಯುತ್ತಾ ಅಲ್ಲೇ ಈಜುತ್ತಾ ಇತ್ತು. ಸುಳ್ಳು ಹೊರಗಡೆ ಬಂದು ಅತ್ತಿತ್ತ ನೋಡಿ ಸತ್ಯದ ಬಟ್ಟೆಗಳನ್ನು ಧರಿಸಿ ಹೊರಟು ಹೋಯಿತು. ಸಾಕಷ್ಟು ಸಮಯದ ನಂತರ ಸತ್ಯ ಮೇಲೆದ್ದು ಬಂದಾಗ ಅದರ ವಸ್ತ್ರಗಳೇ ಕಾಣಲಿಲ್ಲ, ಅಲ್ಲಿರಲಿಲ್ಲ. ಸತ್ಯಕ್ಕೆ ಸುಳ್ಳಿನ ವಸ್ತ್ರ ಧರಿಸಲು ಹಿಂಸೆ ಆಯಿತು, ಅಸಹ್ಯ ಅನ್ನಿಸ್ತು. ಅಂದಿನಿಂದ ಸತ್ಯ ಬೆತ್ತಲಾಗೇ ತಲೆ ಮರೆಯದಲೇ ಓಡಾಡಲು ಶುರು ಮಾಡಿತು. ಸುಳ್ಳು ಸತ್ಯದ ಹೊದಿಕೆ ಹೊದ್ದು ತಿರುಗು.